ನಿರಂತರ ಸಾಮೂಹಿಕ ಪ್ರಾರ್ಥನೆಗಳು ಯಾವ ಜಾಗದಲ್ಲಿ ನಡೆಯುತ್ತೋ, ದೇವಸ್ಥಾನ ಹುಡ್ಕೊಂಡು ಹೋಗ್ಬೇಕು ಅಂತಿಲ್ಲ, ಹಾಗೆ ಮಾಡ್ತಾ ಹೋದಾಗ ಒಂದಿನ ದೇಹ ದೇವಸ್ಥಾನ ಆಗ್ತದೆ. ಯಾವ ದೇವಸ್ಥಾನದಲ್ಲಿ ನೂರು ವರ್ಷದ ಮೇಲೆ ಅನುಷ್ಠಾನ ನಡೆದಿರುತ್ತೋ, ಎಲ್ಲಿ ಭಗವಂತನ ಪ್ರೆಸೆನ್ಸ್ ಜಾಸ್ತಿ ಇರುತ್ತೋ ಅಲ್ಲಿ ಬೇಗ ಅವನ ಅನುಗ್ರಹ ಸಿಗ್ತದೆ. ಮನೆಯಲ್ಲಿ ಮಾಡೋ ಪೂಜೆಗೂ ಹೊರಗಡೆ ಮಾಡೋ ಪೂಜೆಗೂ ವ್ಯತ್ಯಾಸ ಏನು ಅಂತ. ಮನೆಯಲ್ಲಿ ಮೊಬೈಲ್ ನೆಟ್ವರ್ಕ್ ಎಷ್ಟಿದೆ ಅನ್ನೋದು ಫಸ್ಟ್ ಪ್ರಶ್ನೆ. ಮನೆಯೊಳಗೆ ಸಿಗ್ನಲ್ ಸಿಗುತ್ತಾ ಅನ್ನೋದು ಎರಡನೇ ಪ್ರಶ್ನೆ. ಇನ್ನೊಂದು, ಟವರ್ ಬುಡದಲ್ಲಿ ಕೂತ್ಕೊಂಡು ಫೋನ್ ಮಾಡಿದರೆ ಬೇಗ ಕವರೇಜ್ ಆಗ್ತದೋ, ಯಾವುದೋ ಒಂದು ರೂಮ್ ಒಳಗೆ ಕೂತ್ಕೊಂಡು ಕಾಲ್ ಮಾಡಿದರೆ ಬೇಗ ಹೋಗ್ತದೋ ಅನ್ನೋದು ಪ್ರಶ್ನೆ. ಯಾವುದು ಮೂರು ನೆಟ್ವರ್ಕ್? ಹಾಂ, ಟವರ್ ಹತ್ತಿರ ಇರೋದು, ಆ ಟವರ ದೇವಸ್ಥಾನ. ಯಾವ ಜಾಗದಲ್ಲಿ ಇಪ್ಪತ್ನಾಲ್ಕು ಗಂಟೆ ಕ್ರಮಬದ್ಧವಾಗಿ ಅನುಷ್ಠಾನ ವಿಧಿಗಳು, ಯಜ್ಞಯಾಗಾದಿಗಳು, ದಾನಾದಿಗಳು, ಅನ್ನದಾನಾದಿಗಳು, ಅಭಿಷೇಕಗಳು, ವೇದೋಕ್ತ ಉಪಾಸನೆಗಳು, ಘಂಟೆ ಶಂಕನಾದಗಳು, ನಿರಂತರ ಸಾಮೂಹಿಕ ಪ್ರಾರ್ಥನೆಗಳು ಯಾವ ಜಾಗದಲ್ಲಿ ನಡೆಯುತ್ತೋ ಅಲ್ಲಿ ಭಗವಂತನ ಪ್ರೆಸೆನ್ಸ್ ಜಾಸ್ತಿ ಇರುತ್ತೆ. ಮನೆಯಲ್ಲಿ ನಾವೊಂದು ಆರೂವರೆಗೆ ಒಂದು ದೀಪ ಹಚ್ಚುತ್ತೀವಿ. ಮನೇಲಿರೋನು ಮಹಾ ತಪಸ್ವಿ, ತುಂಬ ಮೆಡಿಟೇಷನ್ನು, ಮಹಾ ಸಾಧಕ, ಗುರುಸೇವೆ ಮಾಡಿದವನಾದರೆ ಮನೇಲಿ ಪೂಜೆ ಮಾಡಿದರೂ ಅದು ಅದೇ ಫಲ ಕೊಡುತ್ತೆ. ನಾರ್ಮಲಿ ಊದಿನ ಕಡ್ಡಿ ಹಚ್ಚಿಟ್ಟು ನಾಳೆಗೆ ಆ ದೀಪ ಊದು ಕಡ್ಡಿ ಯೂಸ್ ಆಗುತ್ತೆ ಅಂತ ಆರಿಸೋ ಈಗಿನ ವ್ಯವಸ್ಥೆ ಇರುತ್ತೆ. ನಾವು ನೋಡಿದ್ದೀವಿ ಸುಮಾರು ಮನೇಲಿ ದೀಪ ಹಚ್ಚುತ್ತಾರೆ ಹತ್ತು ನಿಮಿಷಕ್ಕೆ, ಮತ್ತೆ ದೀಪ ಆರಿಸ್ತಾರೆ ಅವರೇ, ನಾಳೆ ಹಚ್ಚಿದ್ರಾಯಿತು, ಎಲ್ಲರೂ ಜಾಸ್ತಿ ಹುರಿದು ಬಿಟ್ಟರೆ ಅಂತ, ಎಣ್ಣೆ ಖಾಲಿ ಆದರೆ ಊದುಬತ್ತಿ ನಾಳೆಗೆ ಉಪಯೋಗಿಸುವ, ದೇವರೇನು ಇಪ್ಪತ್ನಾಲ್ಕು ಗಂಟೆ ಉರ್ಸೋಕ್ಕೆ ಹೇಳ್ತೀನ, ಅದರ ಲಾಜಿಕ್. ಇವ್ರು ಇಪ್ಪತ್ನಾಲ್ಕು ಗಂಟೆ ಉಸಿರಾಡ್ಬೇಕು ಮತ್ತೆ ದೇವ್ರ ಕೋಣೆಯಲ್ಲಿ ಇಪ್ಪತ್ನಾಲ್ಕು ಗಂಟೆ ದೀಪ ಉರಿಬಾರ್ದು. ಇವರು ಇಪ್ಪತ್ನಾಲ್ಕು ಗಂಟೆ ಉಸಿರಾಡಬೇಕು, ಇವರು ಫ್ಯಾನ್ ಇಪ್ಪತ್ನಾಲ್ಕು ಗಂಟೆ ತಿರುಗ್ತಿರಬೇಕು, ಇವರಿಗೆ ಇಪ್ಪತ್ನಾಲ್ಕು ಗಂಟೆ ಹಸಿವಾದಾಗ ತಿಂತಿರಬೇಕು. ಹಾಂ, ಹಾಗಾದರೆ ಭಗವಂತನ ಪ್ರೆಸೆನ್ಸ್ ಎಲ್ಲಿ ಜಾಸ್ತಿ ಇರುತ್ತೆ? ದೇವಸ್ಥಾನಗಳಲ್ಲೆಲ್ಲ ದೇವಸ್ಥಾನದಲ್ಲೂ ಪ್ರೆಸೆನ್ಸ್ ಜಾಸ್ತಿ ಇರೋದಿಲ್ಲ. ಯಾವ ದೇವಸ್ಥಾನದಲ್ಲಿ ನೂರು ವರ್ಷದ ಮೇಲೆ ಅನುಷ್ಠಾನ ನಡೆದಿರುತ್ತೋ ಅಲ್ಲಿ ಭಗವಂತನ ಜೀವಸ್ಥಿತಿ ಇರುತ್ತಂತೆ. ಭಗವಂತ ಉದ್ಭವ ರೂಪದಲ್ಲಿರ್ತಾನೆ. ಋಷಿಗಳಿಗೆ ತಪಸ್ಸಿಗೊಲ್ದು ಗೋಕರ್ಣಲಿಂಗ ಆಗ್ಬೋದು, ಕನಕದುರ್ಗ ಆಗ್ಬೋದು, ಕಾಳಹಸ್ತೀಶ್ವರ ಆಗ್ಬೋದು, ತಿರುಮಲದ ವೆಂಕಟರಮಣ ಆಗ್ಬೋದು. ಇದೆಲ್ಲ ದೇವರು ಜೀವ ಶೈ ಚೈತನ್ಯದಲ್ಲಿರುತ್ತೆ. There is no energy, ಕಮ್ಮಿ ಆಗೋ ಸೀನೇ ಇಲ್ಲ ಅಲ್ಲಿ. ಎನರ್ಜಿ ನಿರಂತರ ಫ್ಲೋ ಇರ್ತದೆ.
ಯಾವುದೆಲ್ಲ ಮನುಷ್ಯ ಪ್ರತಿಷ್ಠೆಯಿಂದ ಅನುಷ್ಠಾನದಿಂದ ಮಾಡಿರ್ತಾರೆ ಅವರು ಅಲ್ಲಿ ಎನರ್ಜಿ ರೀಬಿಲ್ಟ್ ಮಾಡ್ತಾ ಇರಬೇಕು ಒಬ್ಬರಾದ್ಮೇಲೆ ಒಬ್ಬರು. ಮನೆಗಳಲ್ಲಿ ಈ ಮಟ್ಟದ ಅನುಷ್ಠಾನ ಕಾಮ್ನೆಸ್ ಎಲ್ಲ ಇರೋದಿಲ್ಲ. ಒಂದು ಕಡೆ ಮಕ್ಕಳು ಗಲಾಟೆ ಮಾಡ್ತಿರ್ತಾರೆ, ಒಂದ್ಸಲಿ ಅಪ್ಪ ಗಲಾಟೆ ಮಾಡ್ತಿರ್ತಾರೆ. ಆದರೆ ನಾನು ಪ್ರಿಫರ್ ಮಾಡೋದು ಆದಷ್ಟು ಮನೆಯಲ್ಲೇ ನಿಷ್ಠೆ ಇಟ್ಟು ಉಪಾಸನೆ ಮಾಡಿ. ಈಗಿನ ಕಾಲಘಟ್ಟದಲ್ಲಿ ಅದು ಸೇಫ್. ಈಗ ದೇವಸ್ಥಾನಗಳೇನು ಭಾರಿ ಜನರ ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕಿಂತ ಹೇಗೆ ಜಾಸ್ತಿ ದುಡ್ಡು ಮಾಡೋದು, ಸೋಷಲ್ ಮೀಡ್ಯಾಕ್ಕೆ ಹಾಕಿ ಜನಗಳನ್ನು ಹೇಗೆ ದೇವಸ್ಥಾನಕ್ಕೆ ಕರೆಯೋದು, ಒಂದು ವಾರಕ್ಕೆ ಎಷ್ಟು ಟ್ರಾನ್ಸಾಕ್ಷನ್ ಜಾಸ್ತಿ ಮಾಡಬೇಕು, ಈ ಹೋಟೆಲ್ ಗಿಟೆಲ್ ಪರಿಸ್ಥಿತಿ ಆಗಿದೆ. ನಮ್ಮ ಪ್ರಾಡಕ್ಟ್ ಬಿರಿಯಾನಿ, ನಮ್ಮ ಪ್ರಾಡಕ್ಟ್ ಮಸಾಲೆ ದೋಸೆ. ದೇವಸ್ಥಾನಗಳು ಇದು ಸ್ಥಿತಿಗೆ ಬಂದಿದ್ದರಿಂದ ಈಗ ಕಾಲಘಟ್ಟದಲ್ಲಿ ದೇವರೆಲ್ಲ ಅಲ್ಲಿದ್ದಾರೆ ಅಂತ ಹೇಳೋ ನಂಬಿಕೆ ನನಗೆ ಹೊರಟೋಗಿದೆ. ಹಾಗಾಗಿ ನಾನು ಹೇಳೋದು, ತುಂಬ ಧ್ಯಾನವನ್ನು ಮಾಡಿ, ನಿನ್ನೊಳಗಿರೋ ದೇವರನ್ನು ನೀನು ಕಂಡುಕೋ. ಅಲ್ಲಿ ಎಲ್ಲೂ ಮ್ಯಾನಿಪುಲೇಷನ್ ಇಲ್ಲ, ಇನ್ವೆಸ್ಟ್ಮೆಂಟು ಇಲ್ಲ. ಧ್ಯಾನ, which is the manipulation, no investment ಅಲ್ವಾ? ಮಂಗಳಾರತಿ ಬೇಕು ಅಂತನೂ ಇಲ್ಲ, ನೀರು ಬೇಕು ಅಂತನೂ ಇಲ್ಲ, ದೇವಸ್ಥಾನ ಹುಡ್ಕೊಂಡು ಹೋಗ್ಬೇಕು ಅಂತಿಲ್ಲ. ಹಾಗೆ ಮಾಡ್ತಾ ಹೋದಾಗ ಒಂದಿನ ದೇಹ ದೇವಸ್ಥಾನ ಆಗ್ತದೆ. ಹ್ಞೂ ಈ ಮೂರು ಥರ ಪೂಜೆ: ಬಾಹ್ಯ ಪೂಜೆ, ಮನೆಯಲ್ಲಿ ಮಾಡೋ ಪೂಜೆ, ಆಂತರ್ಯ ಪೂಜೆ. ಬಾಹ್ಯ ಪೂಜೆಗಿಂತ ಶ್ರೇಷ್ಠ ಮನೆಯಲ್ಲಿ ಮಾಡೋ ಪೂಜೆ. ಮನೆಯಲ್ಲಿ ಆ ಸಿಟ್ಯುವೇಷನ್ ಕ್ರಿಯೇಟ್ ಮಾಡಬೇಕಷ್ಟೆ. ಮನೆಯಲ್ಲಿ ಮಾಡೋ ಪೂಜೆಗಿಂತ ಆಂತರ್ಯದ ಪೂಜೆ ಬೇಗ ಕೆಲಸ ಮಾಡುತ್ತೆ. ಇನ್ನೊಂದು ಪ್ರಶ್ನೆ ಹೇಳಿದಾಗೆ, ಒಬ್ಬರಿಗೆ ಮಕ್ಕಳಾಗಬೇಕು ಅಂತಿರುತ್ತೆ, ಯಾವ ಡಾಕ್ಟ್ರಿಂದನೂ ಆಗಲ್ಲ. ತುಂಬ ಕಾಸ್ಮಿಕ್ ಪೂಜೆ ಉಪಾಸನೆಗಳಾದ ತಿರುಪತಿ ಅಂಥ ಜಾಗಕ್ಕೆ ಹೋದಾಗ ಬೇಗ ಫಲಿಸುತ್ತೆ. ಎಲ್ಲಿ ಭಗವಂತನ ಪ್ರೆಸೆನ್ಸ್ ಜಾಸ್ತಿ ಇರುತ್ತೋ ಅಲ್ಲಿ ಬೇಗ ಅವನ ಅನುಗ್ರಹ ಸಿಗ್ತದೆ.